ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ಸ್ನೇಹಿತರೆ, ಮನೆಯಲ್ಲೇ ಮಂತ್ರಸಿದ್ಧಿಯನ್ನು ಮಾಡ್ಕೋಬೋದಾ?
ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಏನ್ ಹುಟ್ಟಿರ್ತಾನೆ, ಆ ಮನುಷ್ಯನ ಒಂದು ಉತ್ಪನ್ನ ಮತ್ತು ಅಸ್ತಿತ್ವಕ್ಕೆ ಜೀವ ಕಾರಣ ಆಗಿರುತ್ತೆ.
ಆ ರೀತಿಯಾಗಿ ಮಾಡ್ಕೊಳ್ತಕ್ಕಂಥ ವಿಧಾನ ಯಾವುದಾದ್ರೂ ಇದೆಯಾ? ಅಥವಾ ವಿಶೇಷವಾಗಿ ಕಾಡುಗಳಿಗೆ ಅಥವಾ ಬೇರೆ ಯಾವುದೋ ರೀತಿಯಾದಂತಹ ಅಮಾವಾಸ್ಯೆ, ಹುಣ್ಣಿಮೆ, ಗ್ರಹಣ ಕಾಲಗಳಲ್ಲಿ, ಹಾಗೆಯೇ ನವರಾತ್ರಿಯ ಸಂದರ್ಭಗಳಲ್ಲಿ, ಗುಪ್ತ ನವರಾತ್ರಿಯಲ್ಲಿ, ವಿಶೇಷವಾದಂತಹ ಅನ್ಯ ಸಂದರ್ಭಗಳಲ್ಲಿ ಮಾತ್ರ ಏನಾದರೂ ಮಂತ್ರಸಿದ್ಧಿಯನ್ನು ಮಾಡ್ಕೊಳ್ಳೋದಾ?
ಆ ಜೀವ ಈ ಒಂದು ಮನುಷ್ಯ ಜೀವನ ನಡೆಸಬೇಕಂದ್ರೆ ಅದಕ್ಕೆ ಮನಸ್ಸು ಸ್ವಂತದ್ದು ಇರುತ್ತೆ. ಅಂದ್ರೆ ಆ ಜೀವದ ಮನಸ್ಸು ಎಂಬತಕ್ಕಂಥದ್ದು ಇರುತ್ತೆ. ಹಾಗಾಗಿ ಯಾವ ಜೀವ ಜನ್ಮ ಪಡೆದಿರುತ್ತೆ ಅದು ಆಚರಣೆ ಮಾಡುತ್ತೆ. ಆದರೆ ಬೇರೆ ಯಾವುದಾದ್ರೂ ಆತ್ಮಗಳು ಮನುಷ್ಯ ದೇಹವನ್ನ ಪ್ರವೇಶಿಸಿದರೆ, ಯಾವುದಾದ್ರೂ ಆತ್ಮಗಳು ಮನುಷ್ಯ ದೇಹವನ್ನ ಪ್ರವೇಶಿಸಿದರೆ ಅಂತಹ ಸಂದರ್ಭದಲ್ಲಿ ಈ ಸ್ವಂತ ಜೀವ ಇರುತ್ತಲ್ವಾ, ಆ ಜೀವದ ಮನಸ್ಸನ್ನ ಆ ಆತ್ಮಗಳು ಯಾವ ರೀತಿಯಾಗಿ ಬಳಕೆ ಮಾಡ್ಕೋತಾವೆ?
ಮನೆಯಲ್ಲೇ ಏನಾದರೂ ಮಂತ್ರಸಿದ್ಧಿಯನ್ನು ಮಾಡ್ಕೋಬೋದಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಜೊತೆಗೆ ತಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು.
ಹಾಗಾದ್ರೆ ಆ ಮನಸ್ಸಿನ ಒಂದು ಬಳಕೆ ಮಾಡ್ಕೊಳ್ಳಿಕ್ಕೆ ಅಥವಾ ಆ ಮನಸ್ಸಿನ ಮೂಲಕ ಆ ಜೀವಕ್ಕೇನೆ ಹಾನಿ ಮಾಡಲಿಕ್ಕೆ ಹೇಗೆ ಸಾಧ್ಯವಾಗತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ.
ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ಮಾಡಿಸ್ಬೋದು. ಸಮಸ್ಯೆಗಳ ನಿವಾರಣೆಗೆ ಅನುಕೂಲಕ್ಕೋಸ್ಕರ ಯಂತ್ರಗಳನ್ನು ಮಾಡಿಕೊಡ್ಲಾಗುತ್ತೆ, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ.
ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ವಿಡಿಯೋ ಇದಾಗಿದೆ.
ಆತ್ಮ ಸಮಸ್ಯೆಗಳ ನಿವಾರಣೆಗಾಗಿ ಆಯಿಲು ಮತ್ತು ಪೌಡರ್ ಕೂಡ, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್.
ಅವಶ್ಯವಾಗಿ ವಿಡಿಯೋವನ್ನು ಸಂಪೂರ್ಣ ವೀಕ್ಷಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ.
ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೋಬಹುದು.
ಇದರಿಂದ ವಿಡಿಯೋ ನೋಟಿಫಿಕೇಶನ್ಗಳು ಸಿಗುತ್ತೆ. ಹಾಗೆ ತಕ್ಷಣದಲ್ಲಿ ವಿಷಯಗಳನ್ನು ಹೊಸ ಹೊಸ ವಿಷಯಗಳನ್ನ ತಿಳಿಯಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಂದುವರಿಸ್ತಾ ಇದ್ದೇನೆ.
ಪ್ರೊಫೆಷನಲ್ ಕೊರಿಯರ್ ಮೂಲಕ ಅಥವಾ ಇತ್ಯಾದಿ ಮಾರ್ಗದ ಮೂಲಕ ತಮ್ಮ ವಿಳಾಸಕ್ಕೆ ತಲುಪುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಮನೆಯಲ್ಲಿ ಮಂತ್ರಸಿದ್ಧಿಯನ್ನು ಮಾಡಿಕೊಳ್ಳಲು ಸಾಧ್ಯ ಆಗುತ್ತಾ?
ಯಾವಾಗ ಮನುಷ್ಯ ಜೀವ ತನ್ನ ಜೀವನವನ್ನ ಪಡೆಯುತ್ತೆ, ಅಂತಹ ಸಂದರ್ಭದಲ್ಲಿ ಅದಕ್ಕೆ ಆ ಕರ್ಮ ಫಲಾನುಸಾರವಾಗಿ ಕಾರ್ಯವನ್ನ ಮಾಡಲು ಮಾನಿಟರ್, ಅದಕ್ಕೆ ಮನಸ್ಸು ಅಂತ ನಾವು ಕರಿತೇವೆ, ಮನಸ್ಸು ಅಂತ ನಾವು ಕರಿತೇವೆ.
ಯಾವ ಸಂದರ್ಭದಲ್ಲಿ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವು ನೋಡೋದಾದ್ರೆ, ಯಾವ ಮನೆಯಲ್ಲಿ ಮಕ್ಕಳು ಹುಟ್ಟಿರಲ್ಲ ಅಂದರೆ ಸೂತಕದ ಸಂದರ್ಭ, ಯಾರ ಮನೆಯಲ್ಲಿ ಸಾವು ಆಗಿರಲ್ಲ ಸೂತಕದ ಸಂದರ್ಭ, ಹಾಗೆಯೇ ಯಾರ ಮನೆಯಲ್ಲಿ ಮೆಚರ್ಡ್ ಆಗಿರಲ್ಲ ಅಂದರೆ ಹೆಣ್ಮಕ್ಳು ಈ ಮೈನರ್ ಇರ್ತಕ್ಕಂತಹ ಸಂದರ್ಭ ಏನಿದೆ ಅಂತಹ ಸಂದರ್ಭ ಆಗಿರೋದಿಲ್ಲ.
ಮಾನಿಟರ್ ಅಂದ್ರೆ ಯಾವುದು? ಹಾಗಾದ್ರೆ ಲ್ಯಾಪ್ಟಾಪಲ್ಲಿ ಇರ್ತಕ್ಕಂಥದ್ದು. ಮತ್ತು ಮೊದಲು ಡೂಮ್ TV ಅಂತ ನಾವು ನೋಡ್ತಾ ಇರ್ತೀವಿ.
ಬದಲಿಗೆ ಯಾವುದೋ ರೀತಿಯಲ್ಲಿ ಒಂದೇ ಕುಟುಂಬ ಬೇರೆ ಬೇರೆ ಆಗಿರ್ತಾರೆ.
ಹಾಗೆ ಡೂಮ್ ಕಂಪ್ಯೂಟರ್ ಅಂತ ನೋಡ್ತೀವಿ ಲ್ಯಾಪ್ಟಾಪಲ್ಲಿ.
ಆ ಮನೆಯಲ್ಲಿ ಮೂರ್ನಾಲ್ಕು ಜನ ಅಣ್ತಮ್ದಿರು ಅಕ್ಕ ತಂಗಿರು ಇರ್ತಾರೆ.
ಆ ಟೈಮಲ್ಲಿ ಅದನ್ನು ನಾವೇನಂತ ಕರಿತಾ ಇದ್ವಿ?
ಅಂಥ ಸಂದರ್ಭದಲ್ಲಿ ಯಾರ್ದಾದ್ರೂ ಸಾವಾದರೆ ಅಥವಾ ಮೆಚರ್ಡ್ ಆದರೆ ಅಥವಾ ಮಕ್ಕಳು ಹುಟ್ಟಿದ್ರೆ ಇತ್ಯಾದಿ ಯಾವುದಾದ್ರೂ ಒಂದು ತಂತ್ರ ಮಂತ್ರ ಇಂತಹ ಕಾರಣವನ್ನು ಆಚರಣೆಯನ್ನು ಮಾಡಿ ಆ ರೀತಿಯಾಗಿ ಯಾವುದಾದ್ರೂ ಒಂದು ಜೀವಗಳಿಗೆ ಹಾನಿಯನ್ನು ಮಾಡ್ತಕ್ಕಂಥ ಜೀವ ಬಲಿ ಅಂತ ಕರಿತೇವೆ.
ಮಾನಿಟರ್ ಅಂತ ಕರಿತಾ ಇದ್ವಿ. ಮೇಲ್ಭಾಗದ ಪಾರ್ಟ್ ಏನು ಸ್ವಿಚ್ಚು ಇತ್ಯಾದಿ ಇರ್ತಿದ್ದು, ನಂತರದಲ್ಲಿ ಆಪರೇಟ್ ಮಾಡ್ತಕ್ಕಂತಹ ಕೀ ಏನು ಕೀ ಬಟನ್ಸ್ ಏನಿತ್ತು ಅದನ್ನು ಹೊರತುಪಡಿಸಿ ಮೇಲ್ಗಡೆ ಭಾಗ ಯಾವುದಿದೆ ಅದಕ್ಕೆ ಮಾನಿಟರ್ ಅಂತ ನಾವು ಕರಿತಾ ಇದ್ವಿ.
ಆ ಥರದ್ದೆಲ್ಲ ಸಂದರ್ಭಗಳು ಇದ್ದಂಥ ಸಂದರ್ಭದಲ್ಲಿ ಇದೆಲ್ಲ ಕೂಡ ವಿಶೇಷವಾಗಿ ಸೂತಕದ ಸಂದರ್ಭ.
ಅಂದರೆ ಅದನ್ನು ನೋಡಿಕೊಂಡ ನಂತರವೇ ನಮಗೆ ಗೊತ್ತಾಗ್ತಾ ಇರೋದು ಒಂದು ಕಂಪ್ಯೂಟರ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಏನು ಅದರಲ್ಲಿ ಚಿತ್ರ ಬರ್ತಾ ಇದೆ, ಯಾವ ರೀತಿಯಾದಂಥ ವಿಷಯಗಳು ಸ್ಟೋರೇಜ್ ಇದೆ ಎಂಬತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ.
ಹಾಗೆ ಜೊತೆಗೆ ತಂತ್ರ ಮಂತ್ರ ವಾಮಾಚಾರ ಕಾರ್ಯಗಳನ್ನು ಮಾಡಿ ಆತ್ಮಗಳನ್ನು ಏನಾದರೂ ಯಾರ್ದಾದ್ರೂ ಮನೆಗೆ ಬಿಟ್ಟಿದ್ರೆ, ಜಾಗಗಳಿಗೆ ಬಿಟ್ಟಿದ್ರೆ, ಸುತ್ತಮುತ್ತ ಬಿಟ್ಟಿದ್ರೆ, ವ್ಯವಹಾರಗಳಲ್ಲಿ ಬಿಟ್ಟಿದ್ರೆ, ಅವ್ರದ್ದೇ ಪರ್ಸನಲ್ ಆಗಿ ವಿಶೇಷವಾದಂತಹ ಪ್ರಾಪರ್ಟಿ ಆಗಿದ್ದು ಅಂತಹ ಜಾಗಗಳಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದು ಸೂತಕದ ಛಾಯೆ ಅಂತ ಆಗುತ್ತೆ.
ಲ್ಯಾಪ್ಟಾಪ್ ಮೂಲಕ ಅಥವಾ ಟಿವಿಯಲ್ಲಿ ನೋಡ್ತಾ ಇದ್ರೆ ಡೂಮ್ ಅದು ಏನಿತ್ತು ಅದ್ರ ಮೂಲಕ ನೋಡ್ತಾ ಇದ್ವಿ. ಹೀಗೆ ಮನುಷ್ಯನ ಆ ಜೀವ ಏನು ಮನುಷ್ಯ ಜೀವನವನ್ನು ಪಡೆಯುತ್ತೆ, ಆ ಜೀವನವನ್ನು ನಿರ್ವಹಿಸ್ಬೇಕಲ್ಲ, ಅದಕ್ಕೆ ಅದನ್ನು ಅದು ನೋಡ್ಕೊಳ್ಳಲಿಕ್ಕೆ ಅದರದೇ ಆದಂಥ ಒಂದು ಮನಸ್ಸು ಮಾನಿಟರ್ ರಚನೆ ಆಗಿದೆ.
ವಾತಾವರಣ ಶುದ್ಧ ಮತ್ತು ಸಕಾರಾತ್ಮಕ ಇರುವುದಿಲ್ಲ. ಈ ಸಂದರ್ಭವನ್ನು ಹೊರತುಪಡಿಸಿ ಯಾವ ಸಂದರ್ಭದಲ್ಲಿ ಮನೆಯಲ್ಲೇ ಮಂತ್ರಸಿದ್ಧಿಯನ್ನ ಮಾಡ್ಕೋಬೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋದಾದ್ರೆ, ಯಾವಾಗ ಮನುಷ್ಯರು ನಿಶ್ಚಿತವಾದಂಥ ವಿಶೇಷ ಸಂದರ್ಭಗಳಲ್ಲಿ, ಗ್ರಹಣ ಕಾಲಗಳಲ್ಲಾಗಿರ್ಬೋದು, ಹುಣ್ಣಿಮೆ ಅಮಾವಾಸ್ಯೆಯ ಸಂದರ್ಭಗಳೆಲ್ಲ ಆಗಿರ್ಬೋದು, ನವರಾತ್ರಿ ಅಥವಾ ಗುಪ್ತ ನವರಾತ್ರಿ ಆಗಿರ್ಬೋದು, ಅಥವಾ ದೀಪಾವಳಿ ಆಗಿರ್ಬೋದು, ವಿಜಯದಶಮಿ ದಿನ ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು, ಯುಗಾದಿಯಲ್ಲಿ ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು, ಅಕ್ಷಯ ತೃತೀಯ ಸಂದರ್ಭದಲ್ಲಿ ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಸಂದರ್ಭದಲ್ಲಿ ನಿಶ್ಚಿತವಾಗಿ ಆ ಮನುಷ್ಯರಿಗೆ ಸಂಬಂಧಪಟ್ಟಂತೆ ಯಾರು ಈ ಒಂದು ಮಂತ್ರಸಿದ್ಧಿಯನ್ನು ಮಾಡ್ಕೋಬೇಕು ಅವರು ನಿಯಮಿತವಾಗಿ ಮನೆಯಲ್ಲೇ ಮಾಡ್ಕೋಬೇಕಂತ ಅಂದರೆ ದೀರ್ಘಕಾಲ ಸಮಯ ಎಂಬತಕ್ಕಂಥದ್ದು ಬೇಕಾಗುತ್ತೆ.
ಹಾಗಾಗಿ ಜೀವಕ್ಕೆ ಕಷ್ಟ ಆಗೋದಿಲ್ಲ. ಪ್ರತಿದಿನದ ಬೆಳವಣಿಗೆಯಲ್ಲಿ ಆ ಜೀವ ಏನು ಬೆಳವಣಿಗೆಯನ್ನು ಹೊಂದುತ್ತಾ ಇರುತ್ತೆ, ಆ ಕರ್ಮ ಫಲಾನುಸಾರವಾಗಿ ಫಲವನ್ನು ಅನುಭವಿಸಲು ಪ್ರತಿದಿನ ಆ ಜೀವಕ್ಕೆ ವಿಷಯಗಳು ಸಿಗ್ತಾ ಇರುತ್ತೆ. ಅದನ್ನು ಸಹಜವಾಗಿ ಸರಳವಾಗಿ ಆ ಜೀವ ಪ್ರಾಪ್ತಿಗೊಳಿಸ್ಕೊಳ್ಳುತ್ತೆ. ಅದರ ಅನುಸಾರವಾಗಿ ನಡೆಯೋದು ಮುಗಿಯೋದು ಕಾರ್ಯಗಳಾಗ್ತವೆ. ಇದೇನು ಸ್ವಂತಕ್ಕೆ ಅದು ಪಡ್ಕೊಂಡು ಬಂದಿರುತ್ತೆ ಕರ್ಮಾನುಸಾರವಾಗಿ. ತನ್ನ ಶಕ್ತಿ ಖರ್ಚು ಮಾಡಿದೆ, ತನ್ನ ಆಯಸ್ಸನ್ನು ಖರ್ಚು ಮಾಡಿದೆ, ತನ್ನ ಜನ್ಮಗಳನ್ನು ಖರ್ಚು ಮಾಡಿದೆ. ಆ ರೀತಿಯಾಗಿ ಒಂದು ಮಾನಿಟರ್ ಪಡಿಬೇಕಂದ್ರೆ, ಅಂದರೆ ಒಂದು ಮನಸ್ಸನ್ನು ಪಡಿಬೇಕಾದ್ರೆ, ಅದರ ಕ್ಷಮತೆಯನ್ನು ಪಡಿಬೇಕಾದ್ರೆ.
ಯಮ ನಿಯಮಾದಿಗಳ ಆಚರಣೆಯನ್ನು ಮಾಡಬೇಕಾಗುತ್ತೆ.
ಈಗ ನೋಡಿ, ಕ್ಷಮತೆ ಯಾಕೆ ಹೇಳ್ತೇನೆ ಅಂದರೆ, ಕೆಲವರು ಹಾಗೆ ಶುದ್ಧ ಮಾತು, ಮಾರ್ಗ, ನಡೆ, ನುಡಿ ಮತ್ತು ಅನ್ಯ ಹಾನಿಕಾರಕ ಜನರಿಂದ ಆಚರಣೆಗಳಲ್ಲಿ, ಕಾರ್ಯಗಳಲ್ಲಿ ಯಾರು ಕಲುಷಿತ ಕಾರ್ಯಗಳನ್ನು ಮಾಡ್ತಾರೆ, ಕಲುಷಿತ ಅಶುದ್ಧ ಕರ್ಮಗಳೊಂದಿಗೆ ಬದುಕ್ತಾ ಇರ್ತಾರೆ ಅಂಥ ಸಂದರ್ಭ, ಅಂಥ ಜನರಿಂದ ನೀವು ದೂರ ಇರ್ತಕ್ಕಂಥದ್ದು.
ಅಂದರೆ ಶುದ್ಧ ಆಹಾರ, ಸ್ನಾನ, ಎಂತಹ ವಿಷಯಗಳಾದರೂ ಕೂಡ ಅಷ್ಟು ಗಟ್ಟಿ ಇರ್ತಾರೆ, ಅಳೋದಿಲ್ಲ. ಕೆಲವರು ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯಕ್ಕೇನೆ ಕಣ್ಣೀರು ಹಾಕ್ಬಿಡ್ತಾರೆ, ಬಾಧೆ ಪಟ್ಕೋತಾರೆ, ನೋವು ಪಟ್ಕೋತಾರೆ. ಇಲ್ಲಿ ಜೀವದ ಸ್ಥಿತಿಯನ್ನು ನಾವು ನೋಡ್ಬೇಕಾಗುತ್ತೆ. ಅಂದ್ರೆ ಅದಕ್ಕೆ ಆ ಮನಸ್ಸಿನ ಕ್ಷಮತೆ ಎಷ್ಟಿದೆ, where there is a will there is a way, ಮನಸ್ಸಿದ್ರೆ ಮಾರ್ಗ.
ಮನೆಯಲ್ಲೇ ಇದ್ದು ಮಂತ್ರಪಠಣೆಯನ್ನು ನೀವು ನಿಶ್ಚಿತವಾಗಿ 108 ಅಥವಾ 1008 ಈ ಒಂದು ಸಂಕಲ್ಪಗಳನ್ನು ನೀವು ತಗೊಂಡು ನಿಶ್ಚಿತವಾಗಿ ಭಗವಂತನನ್ನು ನೀವು ಮನೆಯಲ್ಲಿ ಫೋಟೋಗಳ ಮೂಲಕ, ಕಳಸದ ಮೂಲಕ ಅಥವಾ ಯಂತ್ರದ ಮೂಲಕ ಸ್ಥಾಪನೆಯನ್ನು ಮಾಡಿಕೊಂಡು ಸಂಕಲ್ಪಗಳ ಜೊತೆಗೆ ನೀವು ಸರಿಯಾದ ರೀತಿಯಾಗಿ ಮಂತ್ರ ಜಪವನ್ನು ಇಷ್ಟಿಷ್ಟು ಮಾಲೆಗಳು ಅಂತ ಹೇಳಿ ನಿರ್ಧರಿಸ್ಕೊಳ್ಳಿ.
ಹಾಗಾಗಿ ಯಾವಾಗ ಮನಸ್ಸು ಗಟ್ಟಿಯಾಗಿರುತ್ತೆ ಅಂತ ಸಂದರ್ಭದಲ್ಲಿ ಒಂದು ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮನಸ್ಸಿನ ಚಿತ್ರಣವನ್ನ ಜೀವ ಸ್ವಯಂ ಸಂಪಾದನೆಯನ್ನು ಮಾಡ್ಕೊಂಡು ಬಂದಿದೆ. ಆದರೆ ಬೇರೆ ಆತ್ಮಗಳು ಹೇಗೆ ಅದನ್ನು ಬಳಸಲಿಕ್ಕೆ ಆಗುತ್ತೆ? ಅವುಗಳಿಗೆ ಅದ್ರ ಮೇಲೆ ಅಧಿಕಾರ ಇದೆಯಾ? ಆ ಒಂದು ಮಾನಿಟರ್ ಮೇಲೆ, ಅಂದರೆ ಮನುಷ್ಯನ ಜೀವದ ಏನು ಮನಸ್ಸಿದೆ ಅದನ್ನು ಮಾನಿಟರ್ ಮಾಡಲಿಕ್ಕೆ, ಅಂದರೆ ಆಚರಣೆ ಮಾಡಲಿಕ್ಕೆ ಅಥವಾ ಅದನ್ನು ಬಳಕೆ ಮಾಡ್ಕೊಳ್ಳಿಕ್ಕೆ ಏನಾದರೂ ಅವಕಾಶ ಆ ರೀತಿಯಾಗಿ ಇದೆಯಾ?
ಯಾಕೆ ಈ ರೀತಿಯಾಗಿ ನಿರ್ಧಾರವನ್ನು ಅವರವರಿಗೆ ಸಂಬಂಧಪಟ್ಟಂತೆ ನಿರ್ಧಾರವನ್ನು ಮಾಡಬೇಕಂದ್ರೆ, ಪೂರ್ವಜನ್ಮದಲ್ಲಿ ಧಾರ್ಮಿಕ ಆಚರಣೆಯನ್ನು ಮಾಡಿರ್ತಕ್ಕಂಥ ಮನೆಗಳಾಗಿರ್ಬೋದು, ಆ ಸ್ವಯಂ ಮನುಷ್ಯರೇ ಆಗಿರ್ಬೋದು, ಆ ಸಂದರ್ಭದಲ್ಲಿ ಅವರ ಶಕ್ತಿ ಪ್ರಾಬಲ್ಯತೆ ಬೇರೆ ಇರುತ್ತೆ.
ಹೇಗೆ ಆ ಮನುಷ್ಯನ ಬುದ್ಧಿಯನ್ನು ವಿಕಾರಗೊಳಿಸ್ತಾವೆ, ವಿಚಿತ್ರಗೊಳಿಸ್ತಾವೆ, ವಶೀಕರಣವನ್ನು ಮಾಡ್ಕೋತಾವೆ, ಹಾಗೆ ಅವುಗಳ ವಿಷಯವನ್ನು ತುಂಬಿ ಮನುಷ್ಯನನ್ನು ನಡೆಸ್ತಾವೆ, ಹೇಗೆ ಸಾಧ್ಯ ಆಗುತ್ತೆ?
ಒಂದು ವೇಳೆ ಅವರು ಪೂರ್ವಜನ್ಮದಲ್ಲಿ ಕಾರ್ಯ ಮಾಡಿಲ್ಲ, ಅವರ ಕುಟುಂಬದಲ್ಲಿ ಧಾರ್ಮಿಕ ಆಚರಣೆ ಇಲ್ಲ ಅಂದರೆ ದೀರ್ಘಕಾಲದ ಸಮಯ ತೆಗೆದುಕೊಳ್ಳುತ್ತೆ. ಅಂದರೆ 108 ಸಾರಿ ಅಥವಾ 108 ದಿನ ಈ ರೀತಿಯಾದಂಥ ಪ್ರಯತ್ನಗಳು ಆಗೋದಿಲ್ಲ.
ಗಮನಿಸಿ, ಒಂದು ಉದಾಹರಣೆಯ ಸಹಿತ ನಾವು ಈ ಒಂದು ವಿಧಾನವನ್ನು ಅರ್ಥ ಮಾಡ್ಕೊಳ್ಳೋಣ.
ದಿನಕ್ಕೆ ಕನಿಷ್ಠ 72 ಅಥವಾ 101 ಮಾಲೆಗಳನ್ನು ಅದು ಕೂಡ ಆ ಮಣಿ ಜಪವನ್ನು ಮಾಡಬೇಕು.
ಈಗ ಯಾರೇ ಆಗಲಿ
ಅದರಲ್ಲಿ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ಅಥವಾ ಗೋಧೂಳಿ ಮುಹೂರ್ತದ ಸಂದರ್ಭದಲ್ಲಿ ಆಯ್ಕೆಯನ್ನು ನೀವು ಮಾಡ್ಕೋಬೋದು.
ಕ್ರೀಡಾಪಟುಗಳನ್ನು ತಗೊಳ್ಳಿ, ಯಾರೇ ಆಗಲಿ ಬೇಡ, ಒಬ್ಬ ಕ್ರೀಡಾಪಟುಗಳನ್ನು ತಗೊಳ್ಳಿ.
ಹಾಗೆ ನಿರಂತರ ಒಂದು 108 ದಿನ ಸಾಕಾಗೋದಿಲ್ಲ, ಬದಲಿಗೆ 1008 ದಿನ ಅಥವಾ 1.25 ಲಕ್ಷ ಜಪವನ್ನು ನೀವು ಮಾಡೋದ್ರಿಂದ ನಿಶ್ಚಿತವಾಗಿ ಕುಟುಂಬಸ್ಥರು ಅಥವಾ ಸಂಸಾರಸ್ಥರು ಆಗಿದ್ದರೆ ಅಂತಹ ಸಂದರ್ಭದಲ್ಲಿ ವೈವಾಹಿಕ ಜೀವನ, ಕುಟುಂಬಸ್ಥ ಸ್ಥಿತಿ ಏನಿರುತ್ತೆ ಅದರಿಂದ ದೂರ ಇದ್ದು, ಗೃಹಸ್ಥ ಜೀವನದಿಂದ ದೂರ ಇದ್ದು ಬ್ರಹ್ಮಚರ್ಯತ್ವವನ್ನು ಪಾಲನೆಯನ್ನು ಅವಶ್ಯವಾಗಿ ಮಾಡಬೇಕು.
ಅದು ಕ್ರೀಡಾಪಟುಗಳಲ್ಲಿ ಯಾರು ಶೂಟಿಂಗ್ ಮಾಡ್ತಕ್ಕಂಥದ್ದು, ಶೂಟ್ ಮಾಡ್ತಕ್ಕಂಥದ್ದು, ಶೂಟಿಂಗ್ ಅಂದರೆ ಚಿತ್ರೀಕರಣ ಅಲ್ಲ, ಶೂಟ್ ಕೋವಿಯಲ್ಲಿ ಹೊಡಿತಕ್ಕಂಥದ್ದು. ಈಗ ಅಧಿಕಾರಿಗಳಿಗೆ ತರಬೇತಿ ಆಗಿರ್ಬೋದು, ಕ್ರೀಡಾಪಟುಗಳಾಗಿರ್ಬೋದು, ಗುರಿ ಇಟ್ಟು ನಿಶಾನೆಗೆ ಹೊಡಿತಕ್ಕಂಥದ್ದು, ಗುರಿಗೆ ಹೊಡಿತಕ್ಕಂಥದ್ದು. ಈಗ ಏನು ಮಾಡಿರ್ತಾರೆ, ಒಂದು ಸರ್ಕಲ್ ರೀತಿಯಾಗಿ ಗುರಿಯ ಒಂದು ಪ್ಲೇಸನ್ನು ರಚನೆ ಮಾಡಿರ್ತಾರೆ, ಕಂಬ ಇತ್ಯಾದಿ ಏನೋ ಒಂದು ಹಾಕಿ ಮಾಡಿ, ಸ್ಟೇಜು ಟೇಬಲ್ ಏನೋ ಒಂದು ಮಾಡಿ
ನಂತರದಲ್ಲಿ ಆಸನಗಳನ್ನು ಅಂದರೆ ಕೂರ್ತಕ್ಕಂಥ ಆಸನಗಳಾಗಿರ್ಬೋದು, ಮುದ್ರೆಗಳಾಗಿರ್ಬೋದು ಸರಿಯಾದ ರೀತಿಯಾಗಿ ಇರಬೇಕು.
ಅಲ್ಲಿ 10 ಜನ ಕ್ರೀಡಾಪಟುಗಳನ್ನು ನಿಂತಿರ್ತಾರೆ.
ಮತ್ತು ಮಲಗ್ತಕ್ಕಂಥದ್ದಕ್ಕೆ ಸಂಬಂಧಪಟ್ಟಂತೆ ಶುದ್ಧ ಹಾಸಿಗೆ, ಈ ಒಂದು ವಿಚಾರಗಳು ಇರಬೇಕು.
ಆ 10 ಜನರು ಕೂಡ ಗುರಿ ಇಟ್ಟು ಯಾವುದು ಒಂದಿದೆ, ಏನು ಆ ಗುರಿಯ ಚಿತ್ರ, ಯಾರು ಫಸ್ಟು ಆ ಗುರಿಗೆ ಹೊಡಿತಾರೆ, ಮಧ್ಯದ ಪಾಯಿಂಟಿಗೆ ಹೊಡಿತಾರೆ, ಅವರಿಗೆ ಪ್ರಥಮ ಬಹುಮಾನ.
ಆಹಾರದಲ್ಲಿ ಶುದ್ಧೀಕರಣ ಇರಬೇಕು. ನಿತ್ಯ ಆ ಒಂದು ಮಂತ್ರ ಜಪವನ್ನು ಮಾಡ್ತಾ ಭಗವಂತನ ಸ್ಮರಣೆಯನ್ನು ನೀವು ಮಾಡೋದ್ರಿಂದ ನಿಶ್ಚಯವಾಗಿ ಆ ಒಂದು ಮಂತ್ರದಕ್ಕೆ, ಮಂತ್ರದ ಫಲಕ್ಕೆ ಯಾವುದೇ ರೀತಿಯಲ್ಲಿ ಹಾನಿ ಆಗದಂತೆ, ಬಾಧೆ ಆಗದಂತೆ ಅಥವಾ ಆ ಒಂದು ಕಳವು ಆಗದಂತೆ, ಆ ಮಂತ್ರದ ಫಲ ಕಳವು ಆಗದಂತೆ ರಕ್ಷಣೆಯನ್ನು ಮಾಡ್ಕೋಬೇಕು.
ಆ ಕಡೆ ಈ ಕಡೆ ಸೈಡ್ಗೆ ಯಾರು ಹೊಡಿತಾರೆ ಅವರಿಗೆ ದ್ವಿತೀಯ, ತೃತೀಯ ಈ ರೀತಿಯಾಗಿ ಪ್ರೈಸ್ ಕೊಡ್ತಾರೆ. ಈಗ ಮೊದಲನೇ ಪಾಯಿಂಟಿಗೆ ಯಾರು ಹೊಡಿತಾರೆ 10 ಜನರಲ್ಲಿ, ಆ ಪಾಯಿಂಟಿಗೆ ಹೊಡೆಯೋರಿಗೆ ಪ್ರಶಸ್ತಿ ಸಿಕ್ಬಿಡುತ್ತೆ.
ಜೊತೆಗೆ ಮಂತ್ರ ರಕ್ಷಣೆಯನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಆ ಸಂಕಲ್ಪವನ್ನು ನೀವು ಸಂಕಲ್ಪ ಯಾವಾಗ ಪ್ರಥಮವಾಗಿ ತಗೋತೀರಾ ಅದರ ರಕ್ಷಣೆಗೋಸ್ಕರ ಸಂಕಲ್ಪವನ್ನು ತಗೋಬೇಕು.
ಈಗ ಗಮನಿಸಿ, ಇರ್ತಕ್ಕಂಥ 10 ಜನರಿಗೆ 10 ಗುರಿಗಳನ್ನು ಇಟ್ಟು ಹೊಡಿತಕ್ಕಂಥ ವಿಧಾನ ಆಟದಲ್ಲಿರುತ್ತೆ.
ಆ ಮುಂಚೆ ಗಮನಿಸಿ, ನಿಮ್ಮ ಕುಟುಂಬದಲ್ಲಿ ಗುರುಗಳ ಬಲ ಇದ್ದರೆ ಅಥವಾ ನಿಮಗೆ ಗುರುಬಲ ಇದ್ದರೆ ಅನುಕೂಲ, ಇಲ್ಲ ಅನ್ನಂಥ ಪಕ್ಷದಲ್ಲಿ ಆ ಗುರುವಿನ ಬಲವನ್ನು ಪಡೆಯಲು ಯಾರೋ ಗುರು ನಿಮಗೆ ಗೊತ್ತಿಲ್ಲ ಅಂದರೆ ಶಿವಪ್ಪನನ್ನೇ ಗುರುವನ್ನಾಗಿ ಮಾಡಿಕೊಂಡು ಆ ಗುರುವಿನ ಶಿವಪ್ಪನ ಅನುಗ್ರಹವನ್ನು ಪಡೆಯಲು ನಿಶ್ಚಿತವಾಗಿ 108 ದಿನ ಶಿವಪ್ಪನ ದಿನಕ್ಕೆ 11 ಮಾಲೆ ಅಂತಾದರೂ ಕೂಡ ಜಪವನ್ನು ಮಾಡಬೇಕು.
ಆದರೆ ಇಲ್ಲಿ ಉದಾಹರಣೆಗೆ ತಗೊಳ್ಳೋಣ, ಅರ್ಥ ಮಾಡ್ಕೊಳ್ಳಿ. ಈಗ ಒಂದೇ ಗುರಿ ಇಟ್ಟು ಹೊಡಿತಕ್ಕಂಥ ವ್ಯವಸ್ಥೆ, ಮೇಜಿನ ವ್ಯವಸ್ಥೆ ಇದೆ. ಆಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ಅದರ ನೇರವಾಗಿ ನಿಂತ್ಕೊಂಡು ಗುರಿ ಸಾಧಿಸಬೇಕು ಅನ್ನೋದಕ್ಕೆ ಆಟ, ಅದರಲ್ಲಿ ನೀವು ಎಲ್ಲ ಅವಕಾಶ ಕೊಟ್ಟಿರ್ತೀರಿ.
ಆ ಜಪವನ್ನು ಮಾಡಿ ನಂತರದಲ್ಲಿ ರಕ್ಷಣೆಯಲ್ಲಿ ಪ್ರಾರ್ಥನೆ ಮಾಡ್ಕೋ, ರಕ್ಷಣೆಗಾಗಿ ಆ ಮಂತ್ರ ಜಪ ಮತ್ತು ಸಿದ್ಧಿಗಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು.
ಆಗ ಅವರು ಗುರಿಯನ್ನು ಹೊಡಿತಾರೆ, ಒಬ್ಬೊಬ್ಬರಾಗಿ ಬಂದು ಎಲ್ಲಿಗೆ ಹೊಡಿತಾರೆ ಅದನ್ನ ಪಾಯಿಂಟ್ ಮಾಡ್ಕೋತಾರೆ, ಪ್ರಶಸ್ತಿ ಕೊಡ್ತಾರೆ.
ನಿಶ್ಚಿತವಾಗಿ ನೀವು 108 ಸಾರಿ ದಿನಕ್ಕೆ ಹೇಳಲಿಕ್ಕಾದರೂ ಅನುಕೂಲ, ಅಥವಾ 1008 ದಿನ ಈ ಒಂದು ಸಂಕಲ್ಪದೊಂದಿಗೆ ನಿಮ್ಮ ಆಧ್ಯಾತ್ಮಿಕ ಪೂರ್ವದ ಆಚರಣೆಗಳು ಹೇಗಿದ್ದಾವೆ ಅದರ ಅನುಸಾರವಾಗಿ ಈ ಜನ್ಮದ ಆಚರಣೆಗಳು ಈಗ ತಾನೇ ನೀವು ಪ್ರಾರಂಭವನ್ನು ಮಾಡಿದರೆ ಅದಕ್ಕನುಗುಣವಾಗಿ ಪೂರ್ವಜನ್ಮದ ಆಚರಣೆಗಳಿದ್ದರೆ ನಿಮಗೆ ಧಾರ್ಮಿಕ ಆಚರಣೆಗಳು ಹೇಗಿರುತ್ತೆ, ಏನು ಎಂತು ಅಂತ ಶ್ರೀದೇವಿ ಅಪರಾಜಿತ ಚಾನಲ್ನಲ್ಲಿ ಸಾಕಷ್ಟು ವೀಡಿಯೋಗಳಿದ್ದಾವೆ, ನೋಡಿ.
ಈಗ 3 ಜನನು ಬಂದ್ರಪ್ಪ, ಈಗ 3 ಜನನು ಬಂದ್ರು, ಈಗ 10 ಜನ ಇದ್ದಾರೆ, ಅದರಲ್ಲಿ ಒಂದು 3 ಜನ ಬಂದವರಲ್ಲ, ಅವರು ಅಕ್ಕಪಕ್ಕನೇ ನಿಂತ್ಕೋತಾರೆ. ಅವ್ರು 3 ಜನನು ಗುರಿ ಇಟ್ಟರೆ ಅಲ್ಲಿಗೆ ಗುರಿ ತಲುಪಲ್ವೇ? ಸ್ವಲ್ಪ ಗಮನಿಸಿ. ಒಬ್ಬ ಕ್ರೀಡಾಪಟು ಗುರಿ ಇಟ್ಟು ಹೊಡೆದ್ರೆ, ಒಂದು ಕೋವಿನಲ್ಲಿ ಹೊಡೆದ್ರೆ, ಶೂಟಿಂಗ್ ಮಾಡೋದು, ಶೂಟ್ ಮಾಡೋದು,
ಧಾರ್ಮಿಕ ಆಚರಣೆಗಳು ನಿಮಗಿದ್ರೆ ಗೊತ್ತಾಗುತ್ತೆ ನಾನು ಚಿಕ್ಕಂದ್ರಿಂದ ಹೀಗೆ ಇದ್ದೇನೆ ಅಂತ.
ಆ ಗುರಿ ಇಟ್ಟು ಹೊಡೆದ್ರೆ ಒಬ್ಬ ಹೊಡೆದ್ರೂ ಅಲ್ಲಿಗೆ ಏಟ್ ಬೀಳುತ್ತೆ ಅಲ್ವಾ?
ಇಲ್ಲ, ಆ ರೀತಿಯಾದಂಥ ಆಚರಣೆಗಳು ನನ್ನಲ್ಲಿಲ್ಲ, ಈ ಜನ್ಮದಲ್ಲಿ ಹೀಗಿದೆ ಅಂದರೆ ನಿಮ್ಮಲ್ಲಿ ಸಾಕಷ್ಟು ಪರಿವರ್ತನೆಗಳು ಆಗಬೇಕು.
ಗುರಿ ಇಟ್ಟು ಹೊಡೆದ್ರೆ. ಈಗ ಮೂರು ಜನ ಬಂದ್ರೂ ಕೂಡ ಗುರಿ ಇಟ್ಟು ಹೊಡೆದ್ರೆ ಅದಕ್ಕೆ ಬೀಳೋದಿಲ್ವಾ? ಗುರಿ ಕರೆಕ್ಟಾಗಿ ಅವ್ರಿಗೆ ಗೊತ್ತಿದ್ರೆ.
ಶುದ್ಧೀಕರಣ, ಧಾರ್ಮಿಕ ಆಚರಣೆಗಳು ಭಗವಂತನ ಕೃಪೆಗೆ ಪಾತ್ರರಾಗ್ತಕ್ಕಂತಹ ರೀತಿಯಲ್ಲಿ ತಾವು ತಯಾರಾಗಿ ಹೆಚ್ಚಿನ ಮಟ್ಟದಲ್ಲಿ ಮಂತ್ರ ಜಪವನ್ನು ಮಾಡಬೇಕು.
ಇಲ್ಲಿ ದೇಹದೊಳಗೆ ಈ ಒಂದು ಮಿದುಳು ಮತ್ತು ಮನಸ್ಸಿನ ಚಿತ್ರಣ ಎಂಬತಕ್ಕಂಥದ್ದೇನು, ಇದು ಹೃದಯಕ್ಕೆ ಸಂಬಂಧಿಸಿದ್ದಲ್ಲ.
ವಿಶೇಷವಾಗಿ ಗಮನಿಸಿ, 1008 ಸಾರಿ ಅನ್ನೋದಕ್ಕಿಂತ 1008 ದಿನ ನೀವು ವಿಶೇಷವಾಗಿ ಜಪವನ್ನು ಮಾಡೋದ್ರಿಂದ ವಿಶೇಷವಾದಂಥ ಮಂತ್ರ ಸಿದ್ಧಿ ಎಂಬತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತೆ.
ಬದಲಿಗೆ ಮಿದುಳು, ಮಿದುಳಿನಲ್ಲಿ ಉತ್ಪನ್ನವಾಗ್ತಕ್ಕಂಥ ತರಂಗಗಳಿಗೆ ಸಂಬಂಧಪಟ್ಟಂಥದ್ದು.
ಆಚರಣೆಗಳು ಸಕಾರಾತ್ಮಕವಾಗಿ ಇರಲಿ.
ಕುತ್ತಿಗೆಯ ಮೇಲ್ಭಾಗದ ಕಾರ್ಯ.
1008 ಅಂದರೆ ಅದು ಕಡಿಮೆ ಪ್ರಮಾಣದ ಶಕ್ತಿ ಅಲ್ಲ, ವಿಶೇಷವಾದಂಥ ದೈವಿಕ ಅನುಗ್ರಹ ಬಲ ಇರ್ತಕ್ಕಂಥದ್ದು.
ಯಾವಾಗ ಮಿದುಳಿನ ವಿಷಯಗಳು ಮತ್ತು ಮಿದುಳಿನ ತರಂಗಗಳಲ್ಲಿ
ಜೊತೆಗೆ ಗಮನಿಸಿ, ಸಾಮಾನ್ಯ ಜೀವನದಿಂದ ನೀವು ಬದಲಾಗ್ತೀರಾ.
ಈಗ ಒಂದು ಗುರಿ ಇಟ್ಟು ಹೊಡಿತಕ್ಕಂಥ ವೇದಿಕೆ ಏನಿತ್ತು ಆ ರೀತಿಯಾಗಿ ನಿರ್ಮಾಣ ಇದ್ದಾಗ, ಈಗ ನಿಮ್ಮ ಸ್ವಂತ ಜೀವವೂ ಕೂಡ ಮಿದುಳಿನ ವಿಷಯಗಳನ್ನೇ ಸ್ವೀಕರಿಸಿ ನನಗೆ ಹಸಿವು ಅನ್ನುತ್ತೆ.
ನಿಮಗೆ ಸಿದ್ಧಿಶಕ್ತಿ ಲಭ್ಯ ಆಗೋದಕ್ಕೆ ಮುಂಚೆ ನಿಮಗೆ ಪರೀಕ್ಷೆಗಳು ನಿರ್ಮಾಣ ಆಗ್ತವೆ, ಅವು ನೈಜ ಪರೀಕ್ಷೆಗಳು ಕೂಡ ಇರ್ತವೆ. ಅಂಥ ಸಂದರ್ಭದಲ್ಲಿ ಅಂಥ ಪರೀಕ್ಷೆಗಳನ್ನು ಕೂಡ ನೀವು ಎದುರಿಸಬೇಕಾಗತ್ತೆ.
ಒಂದು ಕೈಗೇಟಾಗಲಿ ಕಾಲ್ಗೇಟಾಗಲಿ, ಓ ನಂಗೆ ಏಟಾಯಿತು ಗಾಯ ಆಯಿತು ಅಂತ ತಿಳ್ಕೊಳ್ಳುತ್ತೆ.
ಅದರಲ್ಲಿ ನೀವು ಸಫಲರಾದರೆ ಆಗ ದೈವದ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಅದರ ಜೊತೆಗೆ ಮಂತ್ರಸಿದ್ಧಿ ಆದರೆ ಆ ಮಂತ್ರವನ್ನು ಹೇಗೆ ರಕ್ಷಿಸ್ಕೋಬೇಕು, ಶಕ್ತಿ ಹೇಗೆ ತುಂಬ್ಕೋಬೇಕು ಇತ್ಯಾದಿ ವಿಷಯಗಳ ಬಗ್ಗೆ ಈಗಾಗಲೇ ಶ್ರೀದೇವಿ ಅಪರಾಧ ಚಾನೆಲ್ನಲ್ಲಿ ವಿಡಿಯೋ ಲಭ್ಯ ಇದೆ, ವೀಕ್ಷಿಸಿ.
ಅಥವಾ ಯಾರಾದರೂ ಮಾತನಾಡಿಸಿದ್ರೆ ಓ ಮಾತನಾಡಿಸ್ತಾ ಇದ್ದಾರೆ ಅಂತ ತಿಳಿಯುತ್ತೆ. ಒಂದು ಓದಬೇಕು ಅಂತಂದ್ರೆ ನಿಮ್ಮ ಮಿದುಳಿನ ವಿಷಯಗಳಿಂದಾನೇ ತಿಳಿಯುತ್ತೆ. ಅದೇನು ಕೈಯಿಂದಾನ ತಿಳ್ಕೊಳ್ಳುತ್ತೆ, ಕಾಲಿಂದ ತಿಳ್ಕೊಳ್ಳುತ್ತಾ?
ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಚಾನೆಲ್ ಕೂಡ ಈ ರೀತಿಯಾದಂಥ ಮಾಹಿತಿಗಳು ಮುಂದಿನ ವಿಡಿಯೋಗಳು ಲಭ್ಯ ಇರ್ತವೆ.
ಇಲ್ಲ ಅಲ್ವೇ? ನಿಮ್ಮ ಮಿದುಳಿನ ವಿಷಯದಿಂದ ತಿಳಿಯುತ್ತೆ. ಅಂದರೆ ಮನಸ್ಸಿಗೂ ಮಿದುಳಿಗೂ ತುಂಬ ಹತ್ತಿರದ ಸಂಬಂಧ.
ಮನೆಯಲ್ಲಿ ನೀವು ನಿಷ್ಠೆಯಿಂದ ಶುದ್ಧವಾದಂತಹ ಜಾಗದಲ್ಲಿ ಕುಳಿತು ಪೂರ್ವಾಭಿಮುಖವಾಗಿ ಆ ಒಂದು ಗ್ರಹ ನಕ್ಷತ್ರಗಳನ್ನು ನೀವು ನೋಡಿಕೊಂಡು ಆ ಸಕಾರಾತ್ಮಕ ಫಲವನ್ನು ಕೊಡ್ತಕ್ಕಂಥ ಯೋಗಗಳನ್ನು ನೀವು ನೋಡಿಕೊಂಡು ಪ್ರಾರಂಭವನ್ನು ನೀವು ನಿಶ್ಚಿತವಾಗಿ ಮಾಡಬೇಕಾಗತ್ತೆ.
ಮಿದುಳಿನಲ್ಲಿ ವಿಷಯ ರಚನೆ ಆಗ್ತಾವೆ, ಅದನ್ನು ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥ ಫಿಸಿಕಲ್ ಆವರಣ, ಅದಕ್ಕೆ ನಾವು ಮನಸ್ಸು ಅಂತ ನಾವು ಕರಿತೀವಿ. ಮನಸ್ಸು ಸಂಪೂರ್ಣ ದೇಹದಾದ್ಯಂತ ವ್ಯಾಪಿಸಿರುತ್ತೆ, ಹೌದಾ?
ಆದರೆ ಯಾವುದೇ ಕತ್ತಲೆ ಸಮಯದಲ್ಲಿ ಮಾಡಬೇಡಿ, ರಾತ್ರಿಗಳ ಸಮಯದಲ್ಲಿ ಮಾಡಬೇಡಿ.
ಆ ರೀತಿಯಾಗಿ ಏನಿಲ್ಲ ಇರೋದಿಲ್ಲ.
ಬ್ರಾಹ್ಮಿ ಮುಹೂರ್ತ, ಗೋಧೂಳಿ ಮುಹೂರ್ತ ಇಂತಹ ಸಂದರ್ಭದಲ್ಲಿ ಮಂತ್ರ ಜಪವನ್ನು ಮಾಡ್ತಕ್ಕಂಥದ್ದು ಸೂಕ್ತ ಸಂದರ್ಭ.
ಅವುಗಳದ ಒಂದು ಕ್ಷೇತ್ರ ಅಂತ ಅದು ಕುತ್ತಿಗೆಯ ಮೇಲ್ಭಾಗವನ್ನು ನಾವು ತಗೋತೀವಿ. ಹಾಗೆ ಕಂಠಸ್ಥಾನವನ್ನು ತಗೋತೀವಿ, ವಿಶುದ್ಧಿ ಚಕ್ರ.
ಮನೆಯಲ್ಲಿ ಯಾರಾದರೂ ಪೀರಿಯಡ್ ಆದರೆ ಅಥವಾ ಸೂತಕ ಇತ್ಯಾದಿ ಆದಂಥ ಪಕ್ಷದಲ್ಲಿ ಅಂತಹ ಸಂದರ್ಭದಲ್ಲಿ ಆ ಒಂದು ಸಿದ್ಧಿಶಕ್ತಿ ಬಾಧೆ ಆಗ್ತಕ್ಕಂಥದ್ದಿರುತ್ತೆ.
ವಿಶುದ್ಧಿ ಚಕ್ರದ ಆಸುಪಾಸು. ಯಾಕಂದ್ರೆ ಗಮನಿಸಿ, ಈ ವಿಷಯಗಳು ಮನಸ್ಸಿಗೆ ಹೋದಾಗ ಮನುಷ್ಯನಿಗೆ ಕೋಪ ಬರುತ್ತೆ.
ಅದಕ್ಕೋಸ್ಕರ ಹಿಂದವರು ಇರ್ತಕ್ಕಂಥದ್ದು ಏನು, ಆಗ ಕಾಡಿಗೆ ಹೋಗ್ತಾಯಿದ್ರು, ಗುಹೆಗೆ ಹೋಗ್ತಾಯಿದ್ರು, ಅಶುದ್ಧತೆ ಎಂಬತಕ್ಕಂಥದ್ದು ಆಗಬಾರ್ದು ಅನ್ನುವ ಕಾರಣಕ್ಕೆ ಆ ರೀತಿಯಾಗಿ ಆಚರಣೆ ಮಾಡ್ತಾಯಿದ್ರು.
ಆಗ ಉಸಿರಾಡ್ತಾನೆ ನೋಡಿ, ಏನು ಅನಾಹತ ಚಕ್ರದಿಂದ ವಿಶುದ್ಧಿ ಚಕ್ರದವರೆಗೆ ಉಫ್ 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 ಅಂತ ಹೇಳಿ ಏನು ಬಲೂನ್ ಊದುವಂತೆ ಶರೀರ ಊದ್ಕೊಳ್ಳುತ್ತೆ, ಕಣ್ಣಾಗ್ತದೆ ಕೋಪ ಬಂದರೆ.
ಇದನ್ನು ಮನೆಯಲ್ಲಿ ಕೂಡ ನೀವು ಆಚರಣೆ ಮಾಡೋದಾದರೆ ಇಂಥ ಅಂಶಗಳನ್ನು ಗಮನಿಸಬೇಕಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.